Renewable Energy Manufacture Association 2014ರಲ್ಲಿ ಪ್ರಾರಂಭಗೊಂಡಂತಹ ನಮ್ಮ ಅಸೋಸಿಯೇಷನ್ ಈ ಇಂಡಿಯಾ ಗ್ರೀನ್ ಎನರ್ಜಿ ಎಕ್ಸ್ಪೋ ಇದು ಎರಡನೇ ವರ್ಷದ ಯಶಸ್ವಿ ಎಕ್ಸ್ಪೋ ಆಗಿ ನಡ್ಸ್ಕೊಂಡು ಬರ್ತಾ ಇದ್ದೀವಿ. ಇದು ಈ ಕೇಂದ್ರ ಸರ್ಕಾರ ಮತ್ತು ರಾಜ್ಯ ಸರ್ಕಾರಗಳ ಏನು ಮಹತ್ತರವಾದ ಯೋಜನೆ 500 ಗಿಗಾವಾಟ್ 2030ರೊಳಗಡೆ ಏನು ತಲುಪಬೇಕು ಅನ್ನೋ ಒಂದು ಆಂಬಿಷಿಯಸ್ ಟಾರ್ಗೆಟ್ ಅನ್ನ ರೀಚ್ ಮಾಡೋದಕ್ಕೆ ಸ್ಟೇಕ್ ಹೋಲ್ಡರ್ಸ್ಗಳು, ಸರ್ಕಾರ ಮತ್ತೆ ಫಲಾನುಭವಿಗಳು, ಗ್ರಾಹಕರು ಇವರ ನಡುವೆ ಈ ಬೆಳೆಸುವಂತಹ ಸೇತುವೆ ಆಗಿ ಈ ಗ್ರೀನ್ ಎನರ್ಜಿ ಎಕ್ಸ್ಪೋನ ಒಂದು green awareness, solar awareness, renewable energy ಈ ಒಂದು ಯೋಜನೆಗಳ ಬಗ್ಗೆ ಜನರಿಗೆ ತಲುಪಿಸೋದಕ್ಕೆ ಈ ಒಂದು ಎಕ್ಸ್ಪೋ ನೆರವೇರಿಸ್ತಾ ಇದ್ದೀವಿ. ಇದು ಯಶಸ್ವಿಯಾಗಿ ನಡೆಸ್ಕೊಂಡು ಹೋಗ್ತಾ ಇದ್ದಾರೆ. ಹಾಗೂ ಸರ್ಕಾರ ಏನು ಘೋಷಣೆ ಮಾಡಿದೆ ಈ ಸಬ್ಸಿಡಿ ಪ್ರೋಗ್ರಾಮ್ ಅಲ್ಲಿ ಸೋಲಾರ್ ರೂಫ್ ಟಾಪ್ ಸಬ್ಸಿಡಿನ 30,000ದಿಂದ 78,000ದವರೆಗೂ, 3 ಕಿಲೋವ್ಯಾಟ್ ಇಂದ 10 ಕಿಲೋವ್ಯಾಟ್ ವರೆಗೂ ಸರ್ಕಾರ ನೀಡ್ತಾ ಇದೆ. ಇದು ನೇರವಾಗಿ ಫಲಾನುಭವಿಗಳು ಅವರ ಅಕೌಂಟಿಗೆ ಅವರ ನೇರವಾಗಿ ತಲುಪುತ್ತೆ. ಇಲ್ಲಿ ಮಧ್ಯವರ್ತಿಗಳದ್ದು ಯಾವುದೇ ಒಂದು ಇದು ಇರೋದಿಲ್ಲ. ಈ ಒಂದು ಯೋಜನೆ ಜೊತೆಗೆ ಸೋಲಾರ್ ಕುಸುಮ್ ಏನು ಯೋಜನೆ ಇದೆ, ಎಲ್ಲಾ ರೈತರಿಗೂ ಸಹಿತ ಸೋಲಾರ್ ಪಂಪ್ ಅಳವಡಿಕೆ ಮಾಡಿಕೊಳ್ಳುವಂತಹ ಯೋಜನೆಯಲ್ಲಿ 50% ಕರ್ನಾಟಕ ರಾಜ್ಯ ಸರ್ಕಾರದ ಪಾಲು, 30% ಕೇಂದ್ರ ಸರ್ಕಾರದ ಪಾಲಲ್ಲಿ ಕೇವಲ 20% ರೈತರು ಕೊಟ್ರೆ ಅವ್ರಿಗೆ ಕ್ವಾಲಿಟಿ ಎಲೆಕ್ಟ್ರಿಸಿಟಿ ಹಗಲು ಹೊತ್ತಿನಲ್ಲಿ ಸೋಲಾರ್ ಪಂಪ್ ಅಲ್ಲಿ ಕೊಡುವಂತಹ ಕಾರ್ಯಕ್ರಮಗಳನ್ನ ಸರ್ಕಾರ ಘೋಷಣೆ ಮಾಡಿ ಯೋಜನೆಗಳನ್ನ ಸಫಲಗೊಳಿಸಲಿ ಈ ಗ್ರೀನ್ ಎನರ್ಜಿ ಎಕ್ಸ್ಪೋ ಬಹಳಷ್ಟು ಯೂಸ್ಫುಲ್ ಆಗಿದೆ, ಉಪಯೋಗಿ ಆಗಿದೆ. ಪ್ರತಿಯೊಬ್ಬರು ಈ 3 ದಿನಗಳ ಒಂದು ಕಾರ್ಯಕ್ರಮಕ್ಕೆ ಬಂದು ಈ ಕಾರ್ಯಕ್ರಮಗಳನ್ನ ಯಶಸ್ವಿಗೊಳಿಸಬೇಕು ಅಂತ ಕ್ರಿಸ್ಪಾ ಪರವಾಗಿ ನಾನು ಕೇಳ್ಕೊತೀನಿ.
ಇವತ್ತು ಅತ್ಯಂತ ಮಹತ್ವವಾದ ಒಂದು ಕಾರ್ಯಕ್ರಮ ಇಂಡಿಯಾ ಗ್ರೀನ್ ಎನರ್ಜಿ ಎಕ್ಸ್ಪೋ ಅಂತ. ಇದು ಎರಡನೇ ಆವೃತ್ತಿ. ಕಳೆದ ವರ್ಷ ಏನು ಇದನ್ನ ಕಾರ್ಯಕ್ರಮ ಆಯೋಜನೆ ಮಾಡಿದ್ರು, ಅಭೂತಪೂರ್ವ ಯಶಸ್ಸನ್ನ ಇದು ಸಾಧಿಸಿತ್ತು. ಆ ಯಶಸ್ಸಿನ ಪ್ರೇರಣೆಯನ್ನ ಪಡೆದುಕೊಂಡು ಈ ವರ್ಷ ಇನ್ನೂ ಅಚ್ಚುಕಟ್ಟಾಗಿ ಇನ್ನಷ್ಟು ಜಾಸ್ತಿ ಪಾರ್ಟಿಸಿಪೆಂಟ್ಸ್ ಅನ್ನ, ಸ್ಟೇಕ್ ಹೋಲ್ಡರ್ಸ್ ಅನ್ನ ಸೇರಿಸಿಕೊಂಡು ಈ ಒಂದು ಗ್ರೀನ್ ಎನರ್ಜಿ ಎಕ್ಸ್ಪೋ ಮಾಡ್ತಾ ಇರೋದು ಬಹಳ ನಿಜವಾಗಿ ಸಂತೋಷ. ತಮ್ಗೆಲ್ಲ ಗೊತ್ತು, ಈ ಒಂದು ಗ್ರೀನ್ ಎನರ್ಜಿ ಇನಿಷಿಯೇಟಿವ್ಗಳಲ್ಲಿ ಕರ್ನಾಟಕ ಭಾರತ ದೇಶದಲ್ಲಿ ಅತ್ಯಂತ ಮುಂಚೂಣಿ ಸ್ಥಾನದಲ್ಲಿದೆ. ಮಾನ್ಯ ನಮ್ಮ ಇಂಧನ ಸಚಿವರ ಮಾರ್ಗದರ್ಶನ ಮತ್ತು ನೇತೃತ್ವದಲ್ಲಿ ಮತ್ತು ನಮ್ಮ ಸಮರ್ಥ ನಾಯಕರು ನಮ್ಮ ACS ಸಾಹೇಬರು ಗೌರವ್ ಗುಪ್ತಾ ಸಾಹೇಬರ ಮಾರ್ಗದರ್ಶನದಲ್ಲಿ ಅನೇಕ ಹೊಸ ಹೊಸ ಇನಿಷಿಯೇಟಿವ್ಗಳನ್ನ ನಾವು ತಗೊಳ್ತಾ ಇದ್ದೀವಿ. ಈ ಗ್ರೀನ್ ಎನರ್ಜಿ ಇದರಲ್ಲಿ ಬಹಳಷ್ಟು ಅಭಿಮಾನದಿಂದ ಈ ಕಾರ್ಯಕ್ರಮದಲ್ಲಿ ನಾವು ಭಾಗವಹಿಸಿದ್ವಿ. ಮಾನ್ಯ ಗೌರವ್ ಗುಪ್ತಾ ಸಾಹೇಬ್ರ ಪರವಾಗಿ ನಾನು ಈ ಬಂದು ಆ ಕಾರ್ಯಕ್ರಮನ ಉದ್ಘಾಟನೆ ಮಾಡಿದ್ದೇನೆ. BESCOM ಕೂಡ, ನಮ್ಮ ಇಂಧನ ಇಲಾಖೆ ಕೂಡ ಅನೇಕ ಗ್ರೀನ್ ಎನರ್ಜಿ ಇನಿಷಿಯೇಟಿವ್ಗಳನ್ನ ಮಾಡ್ತಾ ಇದೆ. ಅದರಲ್ಲಿ ಒಂದು ಹೇಳ್ಬೇಕಂದ್ರೆ ಕುಸುಮ್ಸಿಯಲ್ಲಿ ಸುಮಾರು 1081 ಮೆಗಾವ್ಯಾಟ್ ನಷ್ಟು ನಾವು ಸಬ್ ಸ್ಟೇಷನ್ ಸೋಲಾರೈಸೇಷನ್ ಅನ್ನುವಂಥದ್ದನ್ನ ನಾವು ತಗೊಂಡಿದ್ದೀವಿ. ಅದರಲ್ಲಿ 730 ಮೆಗಾವ್ಯಾಟ್ಗೆ ಈಗಾಗಲೇ ನಾವೇನ್ ಮಾಡಿದೀವಿ, ಟೆಂಡರ್ ಫೈನಲ್ ಮಾಡಿದೀವಿ. ಸೊ ಉಳಿದದನ್ನ ನಾವು ಇನ್ನೂ ಒಂದು ಸುಮಾರು 310 ಮೆಗಾವ್ಯಾಟ್ ನಷ್ಟು, 320-30 ಮೆಗಾವ್ಯಾಟ್ ನಷ್ಟು ಇನ್ನೂ ಕೂಡ ಟೆಂಡರ್ ರೆಡಿ ಇದೆ, ಅದನ್ನು ಕೂಡ ಮಾಡ್ತೀವಿ. ಈ ರೀತಿ ಮಾಡೋದ್ರಿಂದ ರೈತರಿಗೆ ಹಗಲು ವೇಳೆಯಲ್ಲಿ 7 ತಾಸು ವಿದ್ಯುತ್ ಕೊಡುವಂತದ್ದು ಏನಿದೆ, ಹಗಲಲ್ಲೇ ಕೊಡ್ಲಿಕ್ಕೆ ಬಹಳಷ್ಟು ಅನುಕೂಲ ಆಗ್ತದೆ. ಈ ಎಲ್ಲ ಕೆಲಸಗಳು ನಮ್ಮ ಇಂಧನ ಸಚಿವರು ಜಾರ್ಜ್ ಸಾಹೇಬರ ಮಾರ್ಗದರ್ಶನದಲ್ಲಿ, ನೇತೃತ್ವದಲ್ಲಿ ನಡೀತಾ ಇದೆ. ನಾವು ಇನ್ನಷ್ಟು ಹುರುಪಿನಿಂದ, ಹುಮ್ಮಸ್ಸಿನಿಂದ ಕೆಲಸ ಮಾಡಿಕೊಂಡು ಸರ್ಕಾರಕ್ಕೆ ಮತ್ತು ಇಂಧನ ಇಲಾಖೆಗೆ ಒಳ್ಳೆಯ ಹೆಸರು ತರುವ ಕೆಲಸನ ನಾವು ಮಾಡ್ತೀವಿ ಅಂತ ಈ ಮೂಲಕ ನಾನು ಜನರಿಗೆ ತಿಳಿಸ್ತೇನೆ.
ಸರ್, ಒಂದು ಮನೆಯೊಳಗೆ ಸೋಲಾರ್ ಸಿಸ್ಟಮ್ ಅಳವಡಿಸಿದ್ರೆ ರಾಜ್ಯ ಸರ್ಕಾರ ಯಾವ ರೀತಿ ರಿಯಾಯಿತಿ ಕೊಡ್ತದೆ?
ಧನ್ಯವಾದ. ಈಗ ಆಕ್ಚುಲಿ ನಮ್ದು ಸೋಲಾರ್ ಏನಿದೆ, solar scheme, solar SRTPV scheme ಅಂತ ಇದೆ. ಅದರಲ್ಲಿ ಮನೆ ಮನೆಗೆ ಹಾಕೊಳ್ಳಿಕ್ಕೆ ಅಂತ ಏನಿದೆ, ಅದು ಸಬ್ಸಿಡಿ ಸ್ಕೀಮ್, ಕೇಂದ್ರ ಸರ್ಕಾರದ ಸಬ್ಸಿಡಿ ಸ್ಕೀಮ್ ಏನಿದೆ, ಅದನ್ನ ಚಾಚು ತಪ್ಪದೆ ನಾವು ಕೂಡ ಇಂಪ್ಲಿಮೆಂಟ್ ಮಾಡ್ತಾ ಇದ್ದೇವೆ. ಅದಕ್ಕೆ ಜಾಗೃತಿ ಏನ್ ಬೇಕೋ ಆ ಎಲ್ಲ ಜಾಗೃತಿಯನ್ನು ಮೂಡಿಸ್ತಾ ಇದ್ದೇವೆ. ಮನೆ ಮನೆಗೆ ಹೋಗಿ ಪ್ರತಿಯೊಬ್ಬರಿಗೂ ಪ್ಯಾಂಪ್ಲೆಟ್ ಕೊಟ್ಟು ಇದ್ರ ಬೆನಿಫಿಟ್ ಈ ರೀತಿ ಇದೆ, ಸಬ್ಸಿಡಿ ಇಷ್ಟು ಬರ್ತದೆ ಅನ್ನುವಂಥದ್ದು ತಿಳಿಸ್ತಾ ಇದ್ದೀವಿ. ಒಂದೇನಂತಂದ್ರೆ ಬಹಳಷ್ಟು ಜನ ಈ ಇತ್ತೀಚೆಗೆ ಮುಂದ್ ಬರೋದು ಕಡಿಮೆ ಆಗ್ತಾ ಇದೆ. ಆದ್ರೆ ನಾವು ಅದನ್ನ ಅಗ್ರೆಸಿವ್ ಆಗಿ ಫಾಲೋ ಅಪ್ ಮಾಡಿ ಸುಮಾರು 280ರಿಂದ 300 ಮೆಗಾವ್ಯಾಟ್ ನಷ್ಟು ಏನ್ ಪೊಟೆನ್ಶಿಯಲ್ BESCOM ವ್ಯಾಪ್ತಿಯೊಳಗಿದೆ, ಅದನ್ನ ಸಾಧಿಸ್ಲಿಕ್ಕೆ ನಾವು ಎಲ್ಲ ಪ್ರಯತ್ನ ನಾವು ಮಾಡ್ತೀವಿ. Thank you.